ನಮಸ್ತೆ friends, welcome to Mangalorean Kitchen. ನಾನು ಇವತ್ತೊಂದು ಸಣ್ಣ ವಿಡಿಯೋ ಶೇರ್ ಮಾಡ್ಕೊಂಡಿದ್ದೇನೆ. ಇದು Banana milk shake ಮಾಡ್ಕೊಂಡಿದ್ದೇನೆ, ಬೆಲ್ಲ ಹಾಕಿ ಬಾಳೆಹಣ್ಣಿದು. ಇಲ್ಲಿ ಹಣ್ಣಾಗಿರುವಂಥ 4 ಬಾಳೆಹಣ್ಣು ತೊಗೊಂಡಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರಲ್ಲಿ ಕಟ್ ಮಾಡಿ ಹಾಕ್ಕೊಳ್ತೇನೆ. ನೀವು ಇದರ ಬದಲಿಗೆ ಪಚ್ಚ ಬಾಳೆಹಣ್ಣು ಸಿಗ್ತದಲ್ಲ, ಅದರಲ್ಲಿ ಸಹ ಮಾಡ್ಕೊಳ್ಬೋದು. ತುಂಬ ಹಣ್ಣಾಗಿರಬೇಕು, ತುಂಬ ಆಗಲೇ ತುಂಬ ಟೇಸ್ಟಾಗಿ ಬರ್ತದೆ. ನೋಡಿ, ಈ ಥರ ಪೀಸಸ್ ಮಾಡಿ ಹಾಕೊಳ್ಳಿ. ಇಲ್ಲ ಅಂತ ಹೇಳಿದರೆ ಕೈಯಲ್ಲಿ ಕಿವುಚಿ ಸಹ ನೀವು ಹಾಕ್ಕೊಳ್ಬೋದು ಮಿಕ್ಸಿ ಜಾರಿಗೆ. ಹಾಗೆಯೇ ಇಲ್ಲಿ ಸ್ವಲ್ಪ ಕ್ಯಾಶು ನಾನು ನೆನೆಸಿಟ್ಟಿದ್ದೇನೆ, ಒಂದು 5-6 ಕ್ಯಾಶು ಅಷ್ಟೇ, ಜಾಸ್ತಿ ಇಲ್ಲ. ಅದಕ್ಕೆ ಈಗ ಅದನ್ನು ಸಹ ಹಾಕ್ಕೊಳ್ತೇನೆ, ಇದ್ರ ಜೊತೆಯಲ್ಲಿ ಕ್ಯಾಶು ಹಾಕ್ಕೊಳ್ತೇನೆ. ನೋಡಿ, ಇಷ್ಟೇ ನಾನು ಕ್ಯಾಶು ಹಾಕ್ಕೊಂಡಿದ್ದು. ಆಮೇಲೆ ಒಂದು 2 ಏಲಕ್ಕಿ ಹಾಕ್ಕೊಳ್ಬೇಕು. ಈಗ ಬೆಲ್ಲ ನೋಡಿ ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ನಮಗೆ ಸ್ವೀಟಿಗೆ ಎಷ್ಟು ಬೇಕು ಅಷ್ಟು ಬೆಲ್ಲ ಹಾಕ್ಕೊಳ್ಬೇಕು. ಒಬ್ಬೊಬ್ಬರು ಸ್ವಲ್ಪ ಸಪ್ಪೆ ಕುಡಿತಾರೆ, ಇಲ್ಲ ಖಾಲಿ ಬಾಳೆಹಣ್ಣು ಹಾಕಿ ಮಾಡ್ಕೊಳ್ತಾರೆ. ನೋಡಿ, ಬೆಲ್ಲ ಸಹ ಹೆಲ್ತಿಗೆ ಒಳ್ಳೆಯದು. ಈ ಸೆಕೆಗಾಲಕ್ಕೆ ಬೆಲ್ಲ ಒಳ್ಳೆಯದು ಅಂದ್ಕೊಳ್ತೇನೆ ನಾನು. ನಿಮಗೆ ಬೆಲ್ಲ ಬೇಡ ಅಂತ ಹೇಳಿದರೆ ನೀವು ಸಕ್ಕರೆ ಸಹ ಹಾಕ್ಕೊಳ್ಬೋದು. ನೋಡಿ, ಏಲಕ್ಕಿ ಹಾಕ್ಕೊಳ್ತಾ ಇದ್ದೇನೆ ಈಗ. ಕುಟ್ಟಿ ಹಾಕ್ಕೊಂಡಿದ್ದೇನೆ ಏಲಕ್ಕಿ. ಈಗ ಇದಕ್ಕೆ ನೀರು ಹಾಕ್ದೇನೆ ಹಾಗೆಯೇ ಸ್ವಲ್ಪ ಪೇಸ್ಟ್ ಥರ ಮಾಡ್ಕೊಳ್ತೇನೆ. ಮತ್ತೆ ನೀರು ಆ್ಯಡ್ ಮಾಡಿ ನೋಡಿ, ಈ ಥರ ಸ್ವಲ್ಪ ಪುಡಿ ಪುಡಿ ಆದಮೇಲೆ ಹಾಲು ಹಾಕ್ಕೊಳ್ಬೇಕು. ಕಾಯಿಸಿ ಆರಿಸಿದ ಹಾಲು, ತಣ್ಣ ಹಾಲು ಇರ್ತದಲ್ಲ, ಅಥವಾ ನೀವು ಫ್ರಿಜ್ಜಲ್ಲಿ ಇಟ್ಟಿದ ಹಾಲು ಸಹ ಹಾಕ್ಕೊಳ್ಬೋದು. ಈಗ ಸ್ವಲ್ಪ ಹಾಲು ಹಾಕಿ ಪುನಃ ನಾನು ಪೇಸ್ಟ್ ಮಾಡ್ಕೊಳ್ತೇನೆ. ನೀವು ಇದಕ್ಕೆ ಐಸ್ ಕ್ಯೂಬ್ಸ್ ಸಹ ಹಾಕಿ ಗ್ರೈಂಡ್ ಮಾಡ್ಕೊಳ್ಬೋದು. ನಾನಿಲ್ಲಿ ಡೈರೆಕ್ಟಾಗಿ ಐಸ್ ಕ್ಯೂಬ್ಸ್ ಎಲ್ಲ ಹಾಕಲಿಲ್ಲ ಅಂತೇಳಿದರೆ ಸೆಕೆ ಅಂತೇಳಿ ನಾವೇನು ಕೋಲ್ಡ್ ಕುಡಿತೇವೆ ಹೌದು, ಮತ್ತೆ ಹೆಲ್ತ್ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತದಲ್ವ. ನೋಡಿ, ಈಗ ಸ್ವಲ್ಪ ಕೋಲ್ಡ್ ನೀರು ಮಾತ್ರ ಹಾಕಿದ್ದೇನೆ, ಐಸ್ ಕ್ಯೂಬ್ಸ್ ಎಲ್ಲ ಸ್ವಲ್ಪವೇ ಸ್ವಲ್ಪ ಕೋಲ್ಡ್ ನೀರು ಹಾಕಿದ್ದೇನೆ ಅಷ್ಟೇ. ಇದಕ್ಕೆ ನಾನು ಹಾಲೇ ಹಾಕ್ತೇನೆ ಸ್ವಲ್ಪ ಜಾಸ್ತಿ. ನೋಡಿ, ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕು. ಬೇಕಂತ ಹೇಳಿದರೆ ಪುನಃ ಇನ್ನೊಂದು ಸಲ ನೀವು ಗ್ರೈಂಡ್ ಮಾಡ್ಕೊಳ್ಬೋದು ನೀರು ಹಾಕಿದ ನಂತರ. ಈಗ ಪುನಃ ಹಾಲು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ತುಂಬ ಒಳ್ಳೆಯದಾಗ್ತದೆ ಬೆಲ್ಲ ಹಾಕಿದಕ್ಕೋಸ್ಕರ. ನೋಡಿ, ಮಿಲ್ಕ್ ಶೇಕ್ ಸಹ ರೆಡಿ ಆಯಿತು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ಹೇಗಿತ್ತಂತೇಳಿ ಕಮೆಂಟ್ ಮಾಡಿ ಹೇಳಿ. ಬೆಲ್ಲ ಹಾಕಿ ನೀವು ಇದನ್ನು ಕುಡೀರಿ, ಬಾಳೆಹಣ್ಣಿನ ಮಿಲ್ಕ್ ಶೇಕನ್ನು. ವಿಡಿಯೋ ನೋಡಿದ್ದಕ್ಕೆ thank you.